ಕ್ರಿಕೆಟ್ ಸ್ಟಾರ್ ಆಟಗಾರ ಚಾಹಲ್ ಬದುಕಲ್ಲಿ ಬಿರುಗಾಳಿ. ಟೀಂ ಇಂಡಿಯಾ ಆಟಗಾರ ಚಾಹಲ್ ಫ್ಯಾನ್ಸ್ಗೆ ಶಾಕ್. yuzvendra chahal ದಾಂಪತ್ಯ ಜೀವನಕ್ಕೆ ಬ್ರೇಕ್ ಬಿದ್ದಿದೆ. ಚಾಹಲ್ ಧನಶ್ರೀ ದಾಂಪತ್ಯ ಜೀವನ ಕೊನೆಗೂ ಅಂತ್ಯಗೊಂಡಿದೆ. ಧನಶ್ರೀಯಿಂದ ಕಾನೂನಾತ್ಮಕವಾಗಿ ದೂರಾದ ಚಾಹಲ್ ಡಿವೋರ್ಸ್ ಬಗ್ಗೆ ಅಧಿಕೃತವಾಗಿ ಮಾತನಾಡಿದ್ದಾರೆ ಚಾಹಲ್. ಕೋರ್ಟ್ ಪ್ರೊಸೀಜರ್ಗಳನ್ನ ಮುಗಿಸಿದ್ದಾರೆ ಚಾಹಲ್ ಮತ್ತು ಧನಶ್ರೀ. ದಾಂಪತ್ಯ ಜೀವನಕ್ಕೆ ಇತಿಶ್ರೀ ಹಾಡಿದ್ದಾರೆ ಚಾಹಲ್ ಮತ್ತು ಧನಶ್ರೀ. ದೇವರು ನನ್ನನ್ನ ಎಷ್ಟೋ ಬಾರಿ ರಕ್ಷಿಸಿದ್ದಾನೆ ಎಂದಿದ್ದಾರೆ ಚಾಹಲ್. ಇನ್ಸ್ಟಾಗ್ರಾಂನಲ್ಲಿ ಚಾಹಲ್ ಪೋಸ್ಟ್ ಸಖತ್ ವೈರಲ್ ಆಗ್ತಾ ಇದೆ. ಗಮನಿಸ್ತಾ ಇದ್ವಿ, ಕಳೆದ ಕೆಲವು ದಿನಗಳಿಂದಲೂ ಕೂಡ ಚಾಹಲ್ ಮತ್ತು ಧನುಶ್ರೀ ಅವರ ಮದುವೆ ಮುರಿದು ಬಿದ್ದಿದೆ ಅನ್ನೋ ನಿಟ್ಟಿನಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇತ್ತು. ಫೈನಲಿ ಈಗ ಅದಕ್ಕೆ ಉತ್ತರ ಸಿಕ್ಕಿದೆ. yuzvendra chahal ದಾಂಪತ್ಯ ಜೀವನಕ್ಕೆ ಬ್ರೇಕ್ ಬಿದ್ದಾಗಿದೆ. ಸ್ಟಾರ್ ಕ್ರಿಕೆಟಿಗ, ಟೀಂ ಇಂಡಿಯಾದ ಸ್ಟಾರ್ ಆಟಗಾರ ಚಾಹಲ್ ಬದುಕಲ್ಲಿ ಬಿರುಗಾಳಿ ಎದ್ದಿರೋದು. ಟೀಂ ಇಂಡಿಯಾ ಆಟಗಾರ ಚಾಹಲ್ ಫ್ಯಾನ್ಸ್ಗೆ ನಿಜಕ್ಕೂ ಕೂಡ ಇದು ಬೇಸರ ಮತ್ತು ನೋವನ್ನ ತಂದಿದೆ. yuzvendra chahal ದಾಂಪತ್ಯ ಜೀವನಕ್ಕೆ ಬ್ರೇಕ್ ಬಿದ್ದಿದೆ. ಚಾಹಲ್ ಧನಶ್ರೀ ದಾಂಪತ್ಯ ಜೀವನ ಕೊನೆಗೂ ಕೂಡ ಅಂತ್ಯ ಆಗಿರೋದು. ಕಾನೂನಾತ್ಮಕವಾಗಿ ದೂರಾಗಿದ್ದಾರೆ ತಮ್ಮ ಪತ್ನಿಯಿಂದ. ಡಿವೋರ್ಸ್ ಬಗ್ಗೆ ಅಧಿಕೃತವಾಗಿ ಮಾತನಾಡಿದ್ದಾರೆ, ಒಂದು ಪೋಸ್ಟ್ ಕೂಡ ಹಾಕೊಂಡಿದ್ದಾರೆ. ಕೋರ್ಟ್ ಪ್ರೊಸೀಜರ್ಗಳನ್ನ ಮುಗಿಸಿದ್ದಾರೆ ಚಾಹಲ್ ಮತ್ತು ಧನಶ್ರೀ. ದಾಂಪತ್ಯ ಜೀವನಕ್ಕೆ ಇತಿಶ್ರೀ ಹಾಡಿದ್ದಾರೆ ಇಬ್ಬರು ಕೂಡ. ದೇವರು ನನ್ನನ್ನ ಎಷ್ಟೋ ಬಾರಿ ರಕ್ಷಣೆ ಮಾಡಿದಾನೆ ಅಂತ ಹೇಳಿ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. ಆ ಪೋಸ್ಟ್ ಸಖತ್ ವೈರಲ್ ಆಗ್ತಾ ಇದೆ ಈಗ. ಡಿವೋರ್ಸ್ ಬಗ್ಗೆ ಅಧಿಕೃತವಾಗಿ ಮಾತನಾಡಿದ್ದಾರೆ ಚಾಹಲ್. ಕೋರ್ಟ್ ಪ್ರೊಸೀಜರ್ಗಳನ್ನ ಮುಗಿಸಿದ್ದಾರೆ ಚಾಹಲ್ ಮತ್ತು ಧನಶ್ರೀ. ದಾಂಪತ್ಯ ಜೀವನಕ್ಕೆ ಇತಿಶ್ರೀ ಹಾಡಿದ್ದಾರೆ ಚಾಹಲ್ ಮತ್ತು ಧನಶ್ರೀ. ದೇವರು ನನ್ನನ್ನ ಎಷ್ಟೋ ಬಾರಿ ರಕ್ಷಿಸಿದ್ದಾನೆ ಎಂದಿದ್ದಾರೆ ಚಾಹಲ್. ಇನ್ಸ್ಟಾಗ್ರಾಂನಲ್ಲಿ ಚಾಹಲ್ ಪೋಸ್ಟ್ ಸಖತ್ ವೈರಲ್ ಆಗ್ತಾ ಇದೆ. ಗಮನಿಸ್ತಾ ಇದ್ವಿ, ಕಳೆದ ಕೆಲವು ದಿನಗಳಿಂದಲೂ ಕೂಡ ಚಾಹಲ್ ಮತ್ತು ಧನುಶ್ರೀ ಅವರ ಮದುವೆ ಮುರಿದು ಬಿದ್ದಿದೆ ಅನ್ನೋ ನಿಟ್ಟಿನಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇತ್ತು. ಫೈನಲಿ ಈಗ ಅದಕ್ಕೆ ಉತ್ತರ ಸಿಕ್ಕಿದೆ. yuzvendra chahal ದಾಂಪತ್ಯ ಜೀವನಕ್ಕೆ ಬ್ರೇಕ್ ಬಿದ್ದಾಗಿದೆ.